ಲಕ್ಷ ಲಕ್ಷ ಖರ್ಚು ಮಾಡಿ, ಕೋಟಿ ಕೋಟಿ ಖರ್ಚು ಮಾಡಿ ಮನೆ ಕಟ್ಟುತ್ತಿದ್ದೀರಾ, ಆದರೆ ಈ ಒಂದು ವಿಚಾರದಲ್ಲಿ ಮಾತ್ರ ಯಾಮಾರ್ತಿದ್ದೀರಾ. ಸರ್ ನೋಡ್ತಾ ಇದ್ದೀರಲ್ಲ, ನಾವು ಈ ಮನೆ ಫುಲ್ gypsum ಪ್ಲಾಸ್ಟರಿಂಗ್ ಮಾಡಿದ್ದೇವೆ, ಅದು ಕೂಡ naturoplast fibre plus gypsum. ಇನ್ನು ಮುಂದೆ ಯಾರು ಯಾಮಾರಬೇಡಿ, ಒಂದು ಒಳ್ಳೆಯ ವಿಷಯವನ್ನು ಹೇಳ್ತಿದ್ದೀನಿ, ಈ ವಿಡಿಯೋವನ್ನು ಕಂಪ್ಲೀಟ್ ಆಗಿ ನೋಡಿ. ಸರ್ ಮಾಡೋ ಕೆಲಸ ಎಲ್ಲ ಬಿಸ್ನೆಸ್ ಆಗಲ್ಲ, ಆದರೆ ನಾನು ಹೇಳೋ ಈ ಬಿಸ್ನೆಸ್ ನಿಮ್ಮ ಲೈಫನ್ನೇ ಚೇಂಜ್ ಮಾಡುತ್ತೆ. ನೋಡಿ, ಎಷ್ಟು ಬಡಿದ್ರೆ ಇಷ್ಟು ಮಾತ್ರ ಒಳಗೆ ಹೋಗ್ತಾ ಹೊರತು ಬೇರೆ ಎಲ್ಲಿ ಕೂಡ ಇದು ಹೋಗಲ್ಲ. ಸರ್ ನೀವು ಹೊರಗಡೆ ಬನ್ನಿ, ಇಲ್ಲಿ ನೋಡಿ ಸರ್ ಎಷ್ಟು ಬಿಸಿಲಿದೆ ಅಂತೇಳಿ. ಇಲ್ಲಿ ನೀವು ಒಂದು ಐದು ನಿಮಿಷ ನಿಂತ್ಕೊಂಡ್ರೆ ಸಾಕು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಬೇವು ಬರ್ತದೆ. ಅದೇ ನೀವು ಒಳಗೆ ಬನ್ನಿ, ಇಲ್ಲಿ ನೋಡಿ ಸರ್ ಎಷ್ಟು ಕೂಲ್ ಆಗ್ತದೆ, ನಿಮಗೆ ಫೀಲ್ ಆಗ್ತಿರ್ಬೋದು ಈ ಕೂಲಿಂಗನ್ನು. ಈ ಒಂದು ಪ್ರಾಡಕ್ಟ್ನ ಪ್ರತ್ಯೇಕತೆ ಅಂತ ಹೇಳಿದರೆ, ಹೊರಗಡೆ ಬಿಸಿಲಿದ್ರೆ ಒಳಗಡೆ ಕೂಲ್ ಇರ್ತದೆ, ಅದೇ ಹೊರಗಡೆ ಚಳಿ ಇದ್ದರೆ ಒಳಗಡೆ ಬೆಚ್ಚಗಿರ್ತದೆ. ಇದೊಂದು ನ್ಯಾಚುರಲ್ ಪ್ರಾಡಕ್ಟ್ ಸರ್, ಅಂದರೆ ಪ್ರಕೃತಿ ಹೇಗಿರ್ತದೆ ಅದರ ಅನುಗುಣವಾಗಿ ಇದು ಚೇಂಜಸ್ ಆಗ್ತಾ ಇರ್ತದೆ. ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಶ್ರೀಕಾಂತ್ ಅಂತ. ನಾನು ನ್ಯಾಚುರೋಪ್ಲಾಸ್ಟ್ gypsum ಪ್ಲಾಸ್ಟರಿಂಗ್ ಕಂಪನಿಯಿಂದ. ನಾವು ಹಲವಾರು ವರ್ಷಗಳಿಂದ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿಯಲ್ಲಿ ಇದ್ದೇವೆ. ಹಾಗಾದರೆ ತಡ ಮಾಡೋದು ಬೇಡ, ನಿಮ್ಮಲ್ಲಿ ಯಾರ್ಯಾರು ಮನೆ ಕಟ್ಟಿಸ್ತಿದ್ದಾರೋ, ಹೊಸ ಮನೆ ಕಟ್ಟುತ್ತಿದ್ದಾರೋ ಅಂಥವರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ, ಈ ವಿಡಿಯೋವನ್ನು ಕೊನೆ ತನಕ ನೋಡಿ. ಬನ್ನಿ ಹೋಗೋಣ. ಸರ್ ಈಗ ನೀವು ಮರಳು ಮತ್ತು ಸಿಮೆಂಟ್ ಉಪಯೋಗಿಸಿ ಪ್ಲಾಸ್ಟರಿಂಗ್ ಮಾಡೋದನ್ನು ನೋಡಿರ್ಬೋದು. ಆದರೆ ಸಿಮೆಂಟ್ ಮತ್ತು ಮರಳು ಇಲ್ಲದೆ ನ್ಯಾಚುರಲ್ ಆಗಿ ಹೇಗೆ ಪ್ಲಾಸ್ಟರಿಂಗ್ ಮಾಡ್ಬೋದು, ಈ ಪ್ಲಾಸ್ಟರಿಂಗ್ ಮಾಡೋದ್ರಿಂದ ನಿಮಗೆ ಖರ್ಚು ಕೂಡ ಕಮ್ಮಿ ಆಗ್ತದೆ. ಅದನ್ನು ಹೇಗೆ ಅಂತ ನಾನು ತೋರಿಸ್ತೇನೆ. ಇದು gypsum ಪ್ಲಾಸ್ಟರಿಂಗ್ ಅಂದರೆ ನಮ್ಮ ಹಿಂದಿನ ಕಾಲದಲ್ಲೇ ಸ್ಟಾರ್ಟ್ ಮಾಡಿದರು. ಅಂದರೆ ಐದು ಸಾವಿರ ಬಿ ಸಿಯಲ್ಲಿ ಈಜಿಪ್ಷಿಯನ್ ಪಿರಮಿಡ್ಸ್ ಮಾಡಿದ್ದು ಜಿಪ್ಸಮಿಂದ. ಇದುವರೆಗೆ ಕೂಡ ಆ ಈಜಿಪ್ಷಿಯನ್ ಪಿರಮಿಡ್ಸ್ ಅದೇ ಥರ ಇದೆ, ಯಾವುದೇ ಒಂದು ತೊಂದರೆ ಆಗಲಿಲ್ಲ. ಇದು ನೀವೊಮ್ಮೆ ಮನೆಗೆ ಮಾಡಿದರೆ ನಿಮ್ಮ ಮನೆ ಎಷ್ಟು ದಿನ ಇರ್ತದೆ ಅಷ್ಟು ದಿನ ಕೂಡ ಈ gypsum ಪ್ಲಾಸ್ಟರಿಂಗ್ ಇರ್ತದೆ. ಮತ್ತೊಂದು ಪ್ರತ್ಯೇಕತೆ ಅಂತ ಹೇಳಿದರೆ ಇದು ನ್ಯಾಚುರಲ್. ಸೊ ನ್ಯಾಚುರಲ್ ಆದ ಕಾರಣ ಇದು ಡೇ ಬೈ ಡೇ ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ಇವನ್ ನೀವು ಸಿಮೆಂಟ್ ಮಾಡಿದರೆ ಏನಾಗ್ತದೆ ಅಂತ ಹೇಳಿದರೆ ಒಂದು ಐದು ವರ್ಷ ಕಳೆಯುವಾಗ ಸಿಮೆಂಟಿನ ಕೆಪಾಸಿಟಿ ಕಮ್ಮಿ ಆಗಿ ಅದರ ಸ್ಟ್ರೆಂತ್ ಕಮ್ಮಿ ಆಗ್ತಾ ಹೋಗ್ತಾ ಇರ್ತದೆ. ಬಟ್ gypsum ಹಾಗೆಲ್ಲ, ನೀವು ವರ್ಷಗಳು ಕಳೆದ ಹಾಗೆ ಇದು ಸ್ಟ್ರಾಂಗ್ ಆಗ್ತಾ ಹೋಗ್ತದೆ. ಸರ್ ನಮ್ಮ ಪ್ಲಾಸ್ಟಿಂಗ್ನ ವಿಶೇಷತೆ ಅಂದರೆ ನಿಮಗೆ ಮರಳು ಮರಳು ಬೇಡ, ಸಿಮೆಂಟ್ ಬೇಡ, ವೈಟ್ ಸಿಮೆಂಟ್ ಬೇಡ, ವಾಟರ್ ಕ್ಯೂರಿಂಗ್ ಬೇಡ, ಇದು ಯಾವುದು ಇಲ್ಲದೆ ಪ್ಲಾಸ್ಟಿಂಗ್ ಮಾಡ್ಬೋದು, ಅದು ಕೂಡ ಕಡಿಮೆ ವೆಚ್ಚದಲ್ಲಿ. ಸರ್ ಸಿಮೆಂಟ್ ಪ್ಲಾಸ್ಟಿಂಗ್ ಮತ್ತು gypsum ಪ್ಲಾಸ್ಟಿಂಗಲ್ಲಿ ಕಸ್ಟಮರಿಗೆ ಒಂದು ತರ್ಟಿ ಪರ್ಸೆಂಟ್ ರುಪೀಸ್ ಹಣ ಸೇವ್ ಆಗ್ತದೆ. ಅಂದರೆ ಪೇಂಟಿಂಗಲ್ಲಿ ಕೂಡ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಪೇಂಟಿಂಗಲ್ಲಿ ಕೂಡ ಸೇವ್ ಆಗ್ತದೆ. ಸರ್ ಇಲ್ಲಿ ನೋಡಿ, ಇದೀಗ ನೀರಲ್ಲಿ ಮಿಕ್ಸ್ ಮಾಡಿದ್ದಾರೆ ನೋಡಿ, ನೀರಲ್ಲಿ ಇದು ಬರೇ ನೀರಿಗೊಳ್ಳಿ, ಅಂದರೆ ಇದು ಬರೇ ನೀರು. ಇನ್ನಿದೇನಾಗ್ತದೆ ಅಂತ ಹೇಳಿದ್ರೆ ಇದು ಟ್ವೆಂಟಿ ಮಿನಿಟ್ಸ್ನೊಳಗೆ, ಅಂದರೆ ಟ್ವೆಂಟಿ ಮಿನಿಟ್ಸ್ ಬೇಡ, ಇದು ಟೈಮ್ ಹೋದಾಗಲೂ ಗಟ್ಟಿ ಆಗ್ತಾ ಹೋಗ್ತದೆ. ಇನ್ನೊಂದು ಐದು ನಿಮಿಷ ಕಳೆಯುವಾಗ ನಿಮಗೆ ಗೊತ್ತಾಗ್ತದೆ ಹೇಗಾಗ್ತದೆ ಅಂತೇಳಿ. ಇದು ಸ್ವಲ್ಪ ಗಟ್ಟಿಯಾದ ಕೂಡಲೇ ಅವರು ಇಲ್ಲಿ ಫಿನಿಶಿಂಗ್ ಸ್ಟಾರ್ಟ್ ಮಾಡ್ತಾರೆ. ಇವಾಗ ನಾನು ಕೈ ಹಾಕಿದ್ದೇನೆ ಇದಕ್ಕೆ ನೋಡಿ, ಯಾರಿಗೆ ಬೇಕಿದ್ರೆ ಕೈ ಹಾಕ್ಬೋದು, ಏನು ಬೇಕು ತೊಂದರೆ ಇಲ್ಲ. ಕಲ್ಲುಗಳು ಕಲ್ಲುಗಳನ್ನು ನಾವು ಹೀಟ್ ಮಾಡಿ ಏನು ಮಾಡ್ತೇವೆ ಅಂತ ಹೇಳಿದರೆ ಅದನ್ನು ಪೌಡ್ರ್ ಫಾರ್ಮಿಗೆ ಮಾಡ್ತೇವೆ. ಅದನ್ನು ಬಿಸಿ ಮಾಡುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಅದರಲ್ಲಿರುವ ನೀರೆಲ್ಲ ನೀರಾವಿಯಾಗಿ ಹೋಗ್ತದೆ. ಸೊ ಆಗ ಅದು ಪೌಡ್ರ್ ಫಾರ್ಮಿಗೆ ಬರ್ತದೆ. ಒಮ್ಮೆ ನೀರು ಹಾಕಿದ ಕೂಡಲೇ ಇದು ಗಟ್ಟಿ ಆಗ್ತದೆ. ಇನ್ನು ಇದಕ್ಕೆ ತುಂಬ ಟೈಮ್ ಹೊತ್ತಿಲ್ಲ, ಬೇಗ ಬೇಗ ಫಿನಿಶ್ ಮಾಡಿ, ಒಂದು ಬೇಗ ಬೇಗ ಮಾಡ್ತಾನೆ, ಯಾಕಂದರೆ ತುಂಬ ಟೈಮ್ ಅದಕ್ಕೆ ಇಟ್ಕೊಂಡ್ರೆ ಅದು ಗಟ್ಟಿ ಆಗ್ತದೆ. ಮತ್ತೆ ನಾನು ನಿಮ್ಮ ಹತ್ರ ಆಗ ಹೇಳಿದ್ದೇನೆ ಇದು ಇಪ್ಪತ್ತು ನಿಮಿಷದಲ್ಲಿ ಗಟ್ಟಿ ಆಗ್ತದೆ ಅಂತೇಳಿ. ಈಗ ಒಂದು ಹತ್ತು ನಿಮಿಷ ಆಗಿರ್ಬೋದು. ಬನ್ನಿ ಇಲ್ಲಿ ನೋಡಿ, ಬನ್ನಿ ನೋಡಿ, ಇದು ನಾನು ಆ್ಯಕ್ಚುಲಿ ಇದರಲ್ಲಿ ಗಟ್ಟಿ ಅದು ನೋಡಿ, ಇದು ಹೊಡಿಲಿಕ್ಕೆ ಆಗೋದಿಲ್ಲ ಆ್ಯಕ್ಚುಲಿ.
ಅಂದರೆ ಅಷ್ಟು ಗಟ್ಟಿ ಆಗ್ತದೆ. ಈವನ್ ಇದು ಇಪ್ಪತ್ತು ನಿಮಿಷದಲ್ಲಿ ಗೋಡೆಗೆ ಹಾಕಿದರೆ ಇಷ್ಟು ಗಟ್ಟಿ ಆದರೆ, ಅಂದರೆ ವರ್ಷ ಕಳೆಯುವಾಗ ಇದು ಸ್ಟ್ರಾಂಗ್ನೆಸ್ ಜಾಸ್ತಿ ಆಗ್ತಾ ಹೋಗ್ತದೆ ಸರ್. ಇದು ಸರ್ ನೀವು ನೋಡಿ ಸರ್, ಇದನ್ನು ಇದು ಹ್ಯಾಮರ್, ಕಬ್ಬಿಣದ, ನಾನು ಇದರಲ್ಲಿ ಬಡಿತೇನೆ, ಇದು ನೋಡಿಕೊಳ್ಳಿ. ನೋಡಿ ಎಷ್ಟು ಬಡಿದ್ರೆ ಇಷ್ಟು ಮಾತ್ರ ಒಳಗೆ ಹೋಗ್ತಾ ಹೊರತು ಬೇರೆ ಎಲ್ಲಿ ಕೂಡ ಇದು ಹೋಗಲ್ಲ. ನೀವು ಸಿಮೆಂಟಿಗೆ ಇದು ಬಡಿದ್ರೆ ಇದು ಗೋಡೆ ಇಡೀ ಗೋಡೆನೇ ಬಿರುಕು ಬಿಡ್ತಿರ್ತೀರಿ. ಇನ್ನೊಂದು ಡೌಟ್ ಇರ್ತದೆ ಕೆಲವರಿಗೆ, ಮೊಳೆ ಇದಕ್ಕೆ ಹೋಗ್ತದಾ, ಮೊಳೆ ಹೋಗುವಾಗ ಚಿಪ್ಪಿಂಗ್ ಆಗ್ತದೆ ಅಂತ. ನೋಡಿ ಸರ್, ನಾನು ಮೊಳೆ ಹೊಡೆದು ತೋರಿ ಸರ್, ನೀವು ನೋಡಿಕೊಳ್ಳಿ ಎಷ್ಟು ಕೂಲಾಗಿ ಮೊಳೆ ಇದಕ್ಕೆ ಹೋಗ್ತದೆ ನೋಡಿ. ಒಂದೇ ಒಂದು ಸೈಡಲ್ಲಿ ಎಲ್ಲಾದರೂ ಚಿಪ್ಪಿಂಗ್ ಉಂಟಾ ಅಂತ ನೋಡಿ ಸರ್. ನಾನು ಆಗ ನಿಮಗೆ ಹೊಡೆದು ತೋರಿಸಿದೆ ನೋಡಿ, ಇದನ್ನು ಅದನ್ನು ಫಿನಿಶ್ ಮಾಡಿ ತೋರಿಸ್ತಾರೆ ನೋಡಿ. ನಮ್ಮ ಅದೇ ಪ್ಲಾಸ್ಟರಿಂಗ್ ಮಾಡಿ ಫಿನಿಶ್ ಮಾಡ್ತಾರೆ ನೋಡಿ, ಎಷ್ಟು ಬೇಗ ಮಾಡ್ತಾರೆ ನೋಡಿ. ಇನ್ನೊಂದು ಎರಡು ಮೂರು ನಿಮಿಷ ಕಳೆಯುವಾಗ ಇದು ಆಟೋಮೆಟಿಕ್ ಆಚೆ ಅದಕ್ಕೆ ಕನ್ವರ್ಟ್ ಆಗ್ತದೆ. ಅಂದರೆ ಇದು ಯಾವುದೇ ಕಾರಣಕ್ಕೆ ಇಲ್ಲಿ ಹೊಡೆದಾಗಿದೆ, ಇಲ್ಲಿ ಕ್ರ್ಯಾಕ್ ಬಿದ್ದಿದೆ ಅಂಥದ್ದೊಂದು ಯಾವುದೇ ಫೀಲೇ ಬರಲ್ಲ, ಅಷ್ಟು ಕ್ಲಿಯರ್ ಆಗಿ ಇದು ಗೋಡೆಗೆ ಹೊಂದಿಕೊಳ್ತದೆ. ಕರ್ನಾಟಕದ ಕೆಲವು ಕಡೆ ನಮಗೆ ಡೀಲರ್ ಇದ್ದಾರೆ, ಆದರೆ ಇನ್ನೂ ಹಲವಾರು ತಾಲೂಕುಗಳಲ್ಲಿ ಡೀಲರ್ಶಿಪ್ ಪೆಂಡಿಂಗ್ ಇದೆ. ಇದರ ಒಂದು ಬೆನಿಫಿಟ್ ಅಂತ ಹೇಳಿದರೆ, ಈ ಬಿಸ್ನೆಸ್ ಮಾಡುವವನಿಗೆ ಉತ್ತಮ ಉತ್ತಮ ಲಾಭದಾಯಕವಾಗಿದೆ. ಇದು ಯಾರಿಗೆ ಬೇಕಿದ್ರೂ ಈ ಬಿಸ್ನೆಸ್ ಮಾಡ್ಬೋದು. ಸಿವಿಲ್ ಇಂಜಿನಿಯರ್ಸಿಗೆ ಮಾಡ್ಬೋದು, ಕಾಂಟ್ರಾಕ್ಟರ್ಗಳಿಗೆ ಮಾಡ್ಬೋದು, ಅಥವಾ ಅಥವಾ ಯಾರಾದರೂ ಬಿಸ್ನೆಸ್ಸಿಗೆ ಬ ಹೊಸತಾಗಿ ಬರುವವರು, ಬಿಸ್ನೆಸ್ ಮಾಡಬೇಕು ಅಂತ ಉತ್ಸಾಹ ಇರುವ ಯುವಕರಿಗೆ ಕೂಡ ಈ ಬಿಸ್ನೆಸ್ ಮಾಡ್ಬೋದು. ಇನ್ನು ಮುಂದೆ ನೀರಿನ ಅಭಾವ ಬರ್ತದೆ ತುಂಬ, ಅದೇ ರೀತಿ ಮರಳಿನ ಅಭಾವ ಬರ್ತದೆ. ಆದ ಕಾರಣ ಈ ಬಿಸ್ನೆಸ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಪ್ರಾಫಿಟ್ ಆಗ್ತದೆ. ಈ ಬಿಸ್ನೆಸ್ ಮಾಡಿ ಸರ್ ನೀವು ಕರ್ನಾಟಕದ ಎಲ್ಲ ತಾಲೂಕುಗಳಲ್ಲಿ, ಅಂದರೆ ಯಾವ್ದ್ಯಾವ್ದು ತಾಲೂಕು ನೀವು ಕೇಳಿ ಅಲ್ಲೆಲ್ಲ ವೇಕೆಂಟ್ ಇದೆ, ಅದ್ರ ಅಲ್ಲಿ ಕೂಡ ನಿಮಗೆ ಮಾಡ್ಕೊಳ್ಬೋದು ಬಿಸ್ನೆಸ್. ಸರ್ ಸ್ಕ್ರೀನ್ ಮೇಲೆ ಇರುವ ನಂಬರಿಗೆ ಕಾಲ್ ಮಾಡ್ಬೋದು, ಅಥವಾ ನೀವು ಡೈರೆಕ್ಟಾಗಿ ಬರ್ತೀರಿ ಅಂತ ಹೇಳಿದರೆ ನಮ್ಮ ಮಂಗಳೂರು ಆಫೀಸಿಗೆ ಬರ್ಬೋದು. ಮಂಗಳೂರಲ್ಲಿ ನಮ್ಮ ಆಫೀಸ್ ಇದೆ, ಕಾರ್ ಸ್ಟ್ರೀಟಲ್ಲಿ ನಮ್ಮ ಆಫೀಸ್ ಇದೆ.